ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಈಗಾಗಲೇ ಭಾಳ ಸುದ್ದಿಯಲ್ಲಿರುವಂಥ, ಜನಕ್ಕೆ ತೊಂದರೆ ಆಗ್ತಾ ಇರ್ತಕ್ಕಂಥ ವಕ್ಫಿನ ಸಮಸ್ಯೆಗಳು ಅಗಾಧವಾಗಿ ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜಾಪುರದಲ್ಲಿ ಈ ಹೋರಾಟವನ್ನು ಪ್ರಾರಂಭ ಮಾಡಿದರು. ಅದರ ಪರಿಣಾಮವಾಗಿ ಧರಣಿ ಸತ್ಯಾಗ್ರಹವರೆಗೂ ಕೂಡುವಂಥ ಹೋರಾಟ ಆಗಿದ್ದರ ಪರಿಣಾಮವಾಗಿ ಕೇಂದ್ರದ ವಕ್ಫ್ಗೋಸ್ಕರ ಕಾನೂನಿನ ತಿದ್ದುಪಡಿಗೋಸ್ಕರ ರಚನೆ ಆಗಿರ್ತಕ್ಕಂಥ ಜಂಟಿ ಸದನ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದ ನಂತರ ಇದರ ಬಗ್ಗೆ ಕಾನೂನಲ್ಲಿ ಯಾವ ತಿದ್ದುಪಡಿಗಳಾಗಬೇಕು ಆ ಎಲ್ಲ ಸಂಗತಿಗಳನ್ನು ಗಮನಿಸ್ತೇವೆ ಅಂದಮೇಲೆ ಬಿಜಾಪುರದ ಹೋರಾಟವನ್ನು ತಾತ್ಕಾಲಿಕವಾಗಿ ಯತ್ನಾಳ್ ಅವರು ಘೋಷಣೆಯನ್ನು ಮಾಡಿದರು, ನಿಲ್ಲಿಸಿರುವಂಥ ಘೋಷಣೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಯತ್ನಾಳ್ ಅವರ ಆದಿಯಾಗಿ ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಕುಮಾರ್ ಅವರಾಗಿರ್ಬೋದು, GM Siddeshwara ಅವರಾಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ನಮ್ಮೆಲ್ಲರಿಗೂ ಮತ್ತು ಇನ್ನೂ ಅನೇಕರಿಗೆ ಈ ವಕ್ಫ್ ವಿಚಾರವಾಗಿ ಅನೇಕರು ತಮ್ಮ ದೂರುಗಳನ್ನು ಸಲ್ಲಿಸ್ತಾ ಇದ್ದಾರೆ. ಆ ನಿಮಿತ್ತವಾಗಿ ನಾವೆಲ್ಲರೂ ಸೇರಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಜನಜಾಗೃತಿ ಅಭಿಯಾನವನ್ನು ನವೆಂಬರ್ 25ರಿಂದ ಡಿಸೆಂಬರ್ 25ರವರೆಗೆ, ಡಿಸೆಂಬರ್ 25 ಒಂದು ತಿಂಗಳ ಕಾಲ ಇದರ ಜನಜಾಗೃತಿ ಅಭಿಯಾನವನ್ನು ತೆಗೆದುಕೊಳ್ತಾ ಇದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಈಗೇನು ನಮ್ಮ ಹತ್ರ ದೂರುಗಳು ಬಂದಿದೆ, ಇನ್ನೂ ಅನೇಕರಿಗೆ ಈ ಮಾಹಿತಿಗಳನ್ನು ಎಲ್ಲಿ ಒದಗಿಸ್ಬೇಕನ್ನುವಂಥ ಅವಕಾಶಗಳಲ್ಲಿ ಸಿಕ್ಕಿಲ್ಲದೆ ಇರುವಂಥ ಹಿನ್ನೆಲೆಯಲ್ಲಿ ಒಂದು ವಾರ್ ರೂಮನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ. ಅವರು ಯಾರಿಗೆ ಈ ರೀತಿಯ ಸಮಸ್ಯೆಗಳು ಎದುರಾಗಿದೆ, ರೈತರಿಗಾಗಿರ್ಬೋದು, ದೇವಸ್ಥಾನಗಳಿಗಾಗಿರ್ಬೋದು, ಮಠಗಳಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ಇನ್ಯಾವುದೇ ಹಿಂದೂಗಳಿಗಾಗಿರ್ಬೋದು, ಸರ್ಕಾರ ಜಾಗ ವಕ್ಫ್ ಅಂತ ಹೇಳಿ ಕ್ಲೇಮ್ ಮಾಡ್ತಾ ಇರುವಂಥ ಸರ್ಕಾರಿ ಸ್ಥಳಗಳಿರ್ಬೋದು, ಈ ರೀತಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರೂ ಈ ವಾರ್ ರೂಮಿನ ವಾಟ್ಸಪ್ ಮುಖಾಂತರ ತಮ್ಮ ದೂರನ್ನು ಕೊಡಬಹುದು ಅಂತ ಜನರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಈ ವಾಟ್ಸಪ್ ನಂಬರ್ 9035675734, 9035675734. ಕನ್ನಡದಲ್ಲಿ 9035675734. ಈ ನಂಬರ್ಗೆ ಎಲ್ಲ ವಾಟ್ಸಪ್ ಮುಖಾಂತರ ತಮ್ಮ ಮಾಹಿತಿಗಳನ್ನು ಒದಗಿಸಬೇಕು. ಹಾಗೆಯೇ ನಮ್ಮ ಯಾವುದೇ ನಾಯಕರ ಹತ್ರನೂ ಕೂಡ ಬಂದು ಭೇಟಿ ಮಾಡಿ ಈ ಮಾಹಿತಿಗಳು, ತಮ್ಮ ಮಾಹಿತಿಗಳನ್ನು ಒದಗಿಸೋದಕ್ಕೂ ಅವಕಾಶ ಇದೆ. 25ನೇ ತಾರೀಕಿನಿಂದ ಬಸನಗೌಡ ಯತ್ನಾಳ್ ಅವರ ನೇತೃತ್ವದಲ್ಲಿ ರಮೇಶ್ ಜಾರಕಿಹೊಳಿ ಅವರು, ನಾನು, ಕುಮಾರ್ ಬಂಗಾರಪ್ಪ ಅವರು, ಪ್ರತಾಪ್ ಸಿಂಹ ಅವರು, GM Siddeshwar ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, BV ನಾಯಕರು, BP Harish ಅವರು, ಇನ್ನುಳಿದಂಥ ಎಲ್ಲ ನಾಯಕರು, ಇನ್ನು ಯಾರ್ಯಾರು ಇದಕ್ಕೆ ಜಾಯಿನ್ ಆಗಬೇಕಂತ ಇಷ್ಟಪಡ್ತಾರೆ ಅವರೆಲ್ಲರನ್ನ ತೆಗೆದುಕೊಂಡು ಜನಜಾಗೃತಿ ಅಭಿಯಾನವನ್ನು ಬೀದರ್ನಿಂದ ಪ್ರಾರಂಭ ಮಾಡ್ತೇವೆ. ನವೆಂಬರ್ 25ನೇ ತಾರೀಕು ಬೀದರ್ ಜಿಲ್ಲೆ ಸೋಮವಾರ, ಮಂಗಳವಾರ 26ನೇ ತಾರೀಕು ಕಲಬುರಗಿ ಜಿಲ್ಲೆ, ಬುಧವಾರ 27ನೇ ತಾರೀಕು ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆ. ಈ ಸಮಸ್ಯೆ ಭಾಳ ಎದ್ದು ಕಾಣ್ತಾ ಇರೋದು ಆ ಭಾಗದಲ್ಲಿ ಇರೋದ್ರಿಂದ ಅಲ್ಲಿಂದನೇ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಶನಿವಾರ 30ನೇ ತಾರೀಕು ಬಿಜಾಪುರ ಬಾಗಲಕೋಟೆ ಜಿಲ್ಲೆ, ರವಿವಾರ ಡಿಸೆಂಬರ್ 1ರಂದು ಬೆಳಗಾಂ ಜಿಲ್ಲೆ. ಬೆಳಗಾಂನಲ್ಲಿ ಆ ಭಾಗದ ಪ್ರವಾಸದ ಮೊದಲೇ ಹಂತದ ಪ್ರವಾಸದ ವಿಷಯಗಳನ್ನು ತಗೊಂಡು ಚರ್ಚೆ ಮಾಡಿ ಮುಂದಿನ ಹಂತದ ಪ್ರವಾಸ ಮತ್ತು ಸಮಸ್ಯೆಗಳ ದೃಷ್ಟಿಯಿಂದ ಮುಂದಿನ ಹಂತದ ಪ್ರವಾಸವನ್ನು ಘೋಷಿಸಲಾಗತ್ತೆ. ಈ ಒಂದು ಜನಜಾಗೃತಿಯಲ್ಲಿ ಮೂರು ಬೇಡಿಕೆಗಳನ್ನು ನಾವು ಇಡ್ತಾ ಇದ್ದೇವೆ.
1954ರಿಂದ ರಚನೆ ಆಗಿರ್ತಕ್ಕಂಥ ರಾಜ್ಯಪತ್ರವನ್ನು, ಗೆಜೆಟನ್ನು ರದ್ದುಗೊಳಿಸಬೇಕು. ನಾಲ್ಕೈದು ಗೆಜೆಟ್ಗಳಾಗಿದೆ. ಆಮೇಲೆ ಆ ಎಲ್ಲ ಗೆಜೆಟ್ಗಳನ್ನು ವಕ್ಫ್ ಸಂಬಂಧಪಟ್ಟಂತೆ ರದ್ದು ಮಾಡಬೇಕನ್ನೋದು ಮೊದಲೇ ಬೇಡಿಕೆ. ಹಾಗೆಯೇ ರೈತರು, ಮಠಗಳು, ಮಂದಿರಗಳು, ಸರ್ಕಾರಿ ಜಾಗಗಳು, ಹಿಂದುಳಿದ ವರ್ಗದವರು, ದಲಿತರದು, ಇನ್ನು ಯಾರ್ಯಾರ್ದು ಜಾಗವನ್ನು ವಕ್ಫ್ ಕ್ಲೇಮ್ ಮಾಡ್ತಾ ಇದೆ. RTCಯಲ್ಲಿ ಬರ್ತಾ ಇದೆ. ಸರ್ಕಾರ ಹೇಳಿದೆ RTCಯಿಂದ ತೆಗೆದಾಕಕ್ಕೆ ಹೇಳಿದ್ದೀವಿ ಅಂತ. ಈ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಆ ಜಾಗಗಳನ್ನು ಖಾಯಮ್ಮಾಗಿ ಇವ್ರಿಗೆಲ್ಲರಿಗೂ ವಾಪಸ್ ಕೊಡಬೇಕನ್ನುವಂಥದ್ದು ಎರಡನೇ ಬೇಡಿಕೆ. ಮೂರನೇದ್ದು, ನಮ್ಮ ಸರ್ಕಾರ ಇದ್ದಾಗ ಅನ್ವರ್ ಮಾಣಿಪಾಡಿಯವರ ವರದಿ ಸದನದಲ್ಲಿ ಮಂಡನೆ ಆಗಿತ್ತು. ಆ ವರದಿಯಲ್ಲಿ ಇರ್ತಕ್ಕಂಥ ಅಂಶಗಳನ್ನು ತೆಗೆದುಕೊಂಡು ಅದನ್ನು ಜಾರಿಗೆಗೊಳಿಸಬೇಕು. ಅದರಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳು, ವಕ್ಫಿನ ನಿಜವಾದ ಆಸ್ತಿ ಯಾವುದಿದೆ, ಯಾರು ಅದನ್ನು ಕಬಳಿಸ್ಕೊಂಡಿದ್ದಾರೆ, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಕ್ರಮವನ್ನು ಜರುಗಿಸ್ಬೇಕು ಅನ್ನುವಂಥ ವಿಷಯಗಳನ್ನು ಇಟ್ಕೊಂಡು ಜಾಗೃತಿಯ ಅಭಿಯಾನವನ್ನು ಪ್ರಾರಂಭ ಮಾಡ್ತೇವೆ. ಈಗ ಗೆಜೆಟ್ ಮೊದಲೇ ಹೇಳಿದ್ದು 1954ರಿಂದ, ಅವತ್ತಿಂದ ಶುರುವಾಗಿದೆ. 54ರಿಂದ ರಚನೆ ಆಗಿದೆ, 64ರಲ್ಲಿ ಆಯಿತು, 72ನಲ್ಲಿ ಆಗಿದೆ. ಹೀಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಇದು ಗೆಜೆಟ್ ಆಗಿದೆ. ಆ ಎಲ್ಲ ಗೆಜೆಟ್ಗಳನ್ನು ರದ್ದು ಮಾಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.